ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ. ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ. ಈ ಕಂಗಳ ಗೂಡಿನಲ್ಲಿ ಹೊಸ ರಾಗದ ಚಿಲಿಪಿಲಿಯೋ, ಈ ಉಸಿರಿನ ಹಾಡಿನಲ್ಲಿ ಅನುರಾಗದ ಕಥೆಗುಳಿಯೋ. ನೆನಪಿ ನನ್ನ ಘನ ಕನಕ, ನೆನಪು ಒಂದೇ ಕೊನೆ ತನಕ, ನೆನಪಿ ನನ್ನ ಮೈ ಜಳಕ, ನೆನಪಿ ನನ್ನ ಘನ ಕನಕ. ಹೊಕ್ಕತ್ತೋ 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 ಹೊಕ್ಕತ್ತೋ, ನಾ ಹೆಂಗ್ ಮಾಡ್ಲಿ? ಹೊಕ್ಕತ್ತೋ ಹೊಕ್ಕತ್ತೋ ಹೊಕ್ಕತ್ತೋ.
ನಾವಳೆ ಬನ್ನಿವ,
ಏ ಹುಡುಗಿ, ಇದನ್ನ ಇದನ್ನ ಬಿಟ್ಟು ಕೇಸಿಂದ ಈ ಬುಟ್ಟಿ ಯಾವಾಗ ಹೊತ್ತಿ ಹಾವು ಮಾರವ್ರಂಗ?
ನಾವಳೆ ಬನ್ನಿವ.
ಏ ಅವ್ ನೋಡು, ಸಾಕ್ ಬೇಕಾಗ ಹೋಗೈತೋ ಮಾರ ಎತ್ತಾಗ. ಅಲ್ಲ ಬುಟ್ಟಿ ಹೊರಗ್ ಹಾರ್ಗೆಡಸ ಹೊಕ್ಕೈತಿ, ಎಮ್ಮೆ ಹೊಕ್ಕತ್ತೋ ಮಾರ, ಎಮ್ಮೆ ಹೊಕ್ಕೈತಿ.
ಎಮ್ಮಿ ಹೋಗಲ್ಲಕ್ಕ ನಿಮ್ಮ ಎಮ್ಮಿ ಜೋಡಿ ನಮ್ಮದ ಕ್ವಾಣನು ಹೋಗೈತಿ.
ನಿಮ್ ಕ್ವಾನ ಹೋಗೈತ? ಅಲ್ಲ ನಮ್ ಎಮ್ಮೆ ಜೊತೆ ನಾ ಕ್ವಾನ ಹೋಗೈತೆ ಅಂತ ಹೆಂಗ್ ಹೇಳ್ತೀವ ಮಾರ ನೀನ?
ಮತ್ ಎಮ್ಮೆ ಮತ್ ಎಮ್ಮೆ ನೋಡ್ರ ಕ್ವಾಣ ಹೋಗಂಗಿಲ್ಲ ಏನ್ರಿ?
ಹೌದೌದು, ಇನ್ನೇನ್ ಹೋಗತ್ತ ಬೆಳಕಾತ.
ನಿಮ್
ಗದ್ದನಂಗ ಗದ್ದನಂಗ ಗದ್ದನಂಗ
ಏ ಎಲ್ಲಿ ಗದ್ದ ನಂಗ ಕೆಲ್ಸ ಇಲ್ಲ ಮತ್ತ ಗದ್ದ ಗುಜ್ಜ
ನಿಮ್ ಎಮ್ಮೆ ನೋಡ ನಮ್ಮದು ಕ್ವಾಣ ಹೋಗಿ ಕ್ವಾಣೋಡಿಗ್ಯಾಗ ಸಿಕ್ಕೈತಿ.
ಗದ್ದನಂಗ ಗದ್ದನಂಗ
ಸಿಕ್ಕೈತಂತೀಯ? ಅಲ್ಲ ರೀ, ಅಂದ್ರ ನೀನ್ ಮಾತಿನ ಅರ್ಥ ನನಗಾಗ್ಲಿಲ್ಲ. ಇನ್ನು ಎಲ್ಲಿ ಹೋಗೈತೆ ಅಂತ ತಿಳ್ಕೊಂಡು ಹೇಳಿ ನೋಡೋಣ ಈಗ.
ಎಲ್ಲಿ ಹೋಗಕ್ಕೇನ ಅಲ್ಲೇ ನಿಮ್ಮ ಎಮ್ಮೆ ಬೇನ್ ಹತ್ತಿ ನಮ್ ಕ್ವಾಣ ಹೋಗೈತಿ.
ಅಲ್ಲ ಹಂಗೆ ಹೋಗತ್ತದ? ಅಲ್ಲ ನನ್ನ ಎಮ್ಮಿ ಕೋಣ ಅದು ಹೋಗಿ ಹೋಗಿ ನನ್ನ ಎಮ್ಮಿ ನಿನ್ ಕೋಣ ಬೆನ್ನ ಹತ್ತೋಗೈತೆ.
ಅಲ್ರಿ, ಎಮ್ಮೆ ನೋಡೋಣ ಕ್ವಾಣ ಹೊಕ್ಕ ಇಲ್ರಿ.
ಅದ್ ಬೇಕಾಗಿಲ್ಲ ನನಗ. ಈಗ ಪಟ್ನ ನಾನು ಎಮ್ಮಿ ಬಿಡಿಸ್ಕೊಡ್ಬೇಕಷ್ಟ.
ಸುಂದ್ರಿ ಗೊತ್ತನ್ರಿ?
ಸುಮ್ಮನೆ ಇರ್ಬೇಕ. ಹೊಡಿ ಒಂದು ಡೈಲಾಗ್ ನೋಡೋಣ, ಅವ್ ಬರ್ತಾನ ಹಿಕ್ಕಟ್ಟ ಎಮ್ಮಿ ಬಿಡ್ಸಾವ್.
ಗದ್ದನಂಗ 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 ಗದ್ದನಂಗ
ನಿಂದ ತಿಂಡಿ ಬಾಳ ಇದ್ದಂಗ ಐತಿ ಇಲ್ಲಿ ಬಾಯಿಲಿ.
ಏ ನಂದೇನಿಲ್ಲ, ನಿಂದ ಬಾಳ ಐತಿ.
ಗದ್ದನಂಗ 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 ಗದ್ದನಂಗ.
ಅವ ಹಂಗ
ಬಂದೈತಿ ಹುಲ್ಯಾಳ ಹಕ್ಕಿ, ಬಹಳ ಚಂದ ಹಾರಾಡತೈತಿ, ಇದು ಎಂತ ಚಟಬುರಲಿ.
ಹಣೆ ಬರ್ಸುದಿಲ್ಲ ತಮ್ಮ ಇವತ್ತೆ.
ಬಂದೈತಿ ಹುಲ್ಯಾಳ ಹಕ್ಕಿ, ಇದನ್ಯಾಕ ನಾ ಬಿಡಲಿ.
ಬಳ ಚಂದ ಹಾರಡತೈತಿ ಇದೆಯಂತ ಚಿಟುಗುರಲಿ. ಉಳ್ಳಗಡಿಕೆ ಉಚ್ಚಿಡಿಸಿ ಬಿಟ್ಟಿ ಕರೆ ಹೇಳ ನೀ ಎಂದ ಸಿಗತಿ, ಮನದಾಗ ಮನಸ್ಸನ್ನ ಕುಂತಿ ಬಿಡುವಲ್ಲ ನಾ ಹದಿನೆಂಟಿ. ಐತಿ ಹುಲ್ಯಾಳ ಹಕ್ಕಿ ಇದನ್ಯಾಂಗ ನಾ ಬಿಡಲಿ, ಬಳ ಚಂದ ಹಾರಡತೈತಿ ಇದೆಯಂತ ಚಿಟುಗುರಲಿ. ಹುಡುಗಿ ನಾಟಕ ಮಾಡತಳ ಜೋರ, ದಿನಕ್ಕ ಸಾವಿರ ಮಂದಿ ನೋಡತಾರ. ಏ ಚಿನ್ನು ನಿನ್ನ ಊರಿಲ್ಲ ದೂರ, ಬಂಗ್ಲಾಳ ಬಾರೆ ಹತ್ತ ಕಿಲೋಮೀಟರ. ದಿನ ಹತ್ತತಿ ಕಾರ್ತಿಕ ಶಾಂಪು, ಬಣ್ಣ ತಿರುಗಿ ಬಾಳ ಕೆಂಪು, ನಟಿ ತಮ್ಮನ ಬದಿಯನ ಪ್ರಿಂಟು, ನಿನ್ನ ಜರಸ ಹೊಡೆದಾರ ಸಿಟ್ಟು. ಐತಿ ಹುಲ್ಯಾಳ ಹಕ್ಕಿ ಇದನ್ಯಾಂಗ ನಾ ಬಿಡಲಿ, ಬಾಳ ಚಂದ ಹಾರಡತೈತಿ ಇದೆಯಂತ ಚಿಟುಗುರಲಿ. ಲಲ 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 ಲಲ.
ಆಯ್ತು ಹಾಗಾದ್ರ
ಕಡದರ ಕಡಿಲಿ
ಕಚ್ಚ ಕಚ್ಚ ಕಡಿಲಿ,
ತರತನ ಬಿಡುದಿಲ್ಲ.
ಒಟ್ಟ ಬಿಡಬೇಡ, ಮಲಗನ್ಕೋಗಿ ಬರೋ ಮಟ್ಟ ಬಿಡಬೇಡ.
ಬಿಟ್ಟರ ಜಾತಿ ಮಗನಲ್ಲ,
ಡೊಳ್ಳು ಬಾರಿಸ್ತೀನಿ, ಡೊಳ್ಳು ಬಾರಿಸ್ತೀನಿ.
ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ.
ಬರ್ತಾನ ಈಗ ನಮ್ಮಪ್ಪ.
ಕಡದರ ಕಡಿಲಿ
ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ, ಯಾರಂಜಿಕೆ ನನಗಿಲ್ಲ.
ಹೌದಾ? ಬರ್ತಾನ.
ಕರೆತನ ಕಡೆಗಾಗಿ ಬಾರ ಎಂದಿಂದ ಗೆಳತಿ ನೋಡುವ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಸುಂದರಿ ಗೊತ್ತನ್ರಿ?
ಅಲ್ಲಿ ಚನಿ, ಈ ಮಗನು ಕೂಡ ಕೂಡಿ ಕೀಡಿ ಈ ನಮನಿ ಹಾರ್ಯಾರ ಹಾರ್ಯಾರ ಕುಣಿಯಾಕತ್ತಿ.
ಎಲ್ಲ ಹಾ
ನಿಮ್ಮ ಅಪ್ಪಗ ಜಡ್ ಐತೈತೆ ತಿಳಕಿಸಿಂದ ಸುಳ್ಳು ಡಾಕ್ಟರ ಇವ್ ಇಂಜೆಕ್ಷನ್ ಕೊಟ್ಟು ಲಪಡ ಮಾಡಿ ಬಂದ ಮಗ ಇವು. ಇನ್ನು ಇಟ್ಟಾದ್ರೂ ಅವನ ಮ್ಯಾಗ ನಂಬಿಕೆ ಇಟ್ಟು ಕೇಸಿಂದ ಮತ್ತೆ ಅವನು ಕೂಡ ನೀ ಹರ್ಯಾಡಿಟ್ಟು ಕುಣಿಯಾಕತ್ತಿ ಅಂತಂದ್ರ ಪಕ್ಕ ನೆತ್ತಿ ಮ್ಯಾಗ ಕೊಬ್ಬರಿ ಎಣ್ಣೆ ಹಚ್ಚಿ ತಿಕ್ಕಿದಂಗ ಕಾಣುತ್ತಾನ.
ಬಾಳ್ ಕಿಸಿಬೇಡ, ಬಾಳ್ ಕಿಸಿಬೇಡ.
ಏ ಹಂಗೇನಿಲ್ಲ ಮರ, ನಾನು ಎಮ್ಮಿ ಕಳ್ಕೊಂಡೈತಿ, ಟಚ್ ಮಾಡ್ಬೇಡ ನೀ.
ಕಳ್ ಎಮ್ಮೆ ಎಮ್ಮೆ ಕಳ್ಕೊಂಡೈತಿ, ಎಲ್ಲಿ ಕಳ್ಕೊತದ
ಹಾ ಗೊತ್ತಿಲ್ಲ, ನೋಡಕತ್ತೀನಿ ನಾನು ಈಗ.
ನಮಸ್ಕಾರಪ್ಪ.
ಎಮ್ಮೆ? ಚಿಂತನೆ ಯಾಕೆ ಮಾಡ್ತಿ?
ಬಂದಾಳೆ
ಬೇಕಾದಂಗ ಪಂಚಾಯತಿ ಕಾರ್ಕುನ ನಮ್ಮ ಮಾಮ
ಕೊಚ್ಚರಿ ಕೊಚ್ಚರಿ.
ಇದನ್ ಬಿಟ್ರೆ ಏನೋ ಗೊತ್ತಿಲ್ಲ,
ಅವನು ಒಂದು ಮಾತು ಹೇಳಿದ್ರ ಸಾಕು,
ಬಾಳ್ ಕಿಸಿಬೇಡ, ಬಾಳ್
ಹಳಿವಾದವಿ ಎಲ್ಲ ಇವು
ಏನ್ ಎಮ್ಮೆ ನಿನ್ನ ಮನಿತನ ಬರ್ತೈತಿ.
ಕಿಸಿಬೇಡ.
ಯಾಕೆ ಚಿಂತೆ ಮಾಡ್ತಿ? ಚಿಂತೆ ಮಾಡಕ್ ಹೋಗ್ಬೇಡ. ಆದ್ರೆ ಒಂದು ಮಾತು ನಿನಗೆ ಹೇಳ್ಬೇಕತ್ತಂದ್ರ,
ಹರದ್ರ ಕಿಸಿ
ನಮಗಂತೂ ನಾಚಿಕಿಲ್ಲ,
ಎಮ್ಮೆ ಯಾಕ ಗೋಶಾಲಿಗೆ ಹೋಗೈತಿ ಅನ್ನೋದ್ರಾಗ ಅರ್ಥ ಮಾಡ್ಕೋಬೇಕ.
ನಮಗಂತೂ ನಾಚಿಕಿಲ್ಲ, ನಿಮಗ
ಹರೇದ ಯೌವನದಾಗ ಗೋಶಾಲಿ ಕೊಂಡೊಡಗ್ಯಾಗ ನಿನ್ನ ಎಮ್ಮೆ ಮಕ್ಕೊಂದ್ ನಿದ್ದೆ ಮಾಡಾಕತ್ತೈತಿ ಅಂದಿಂದ
ಕಣ್ಣಿಲೆ
ಅಂದಿಂದ
ಮತ್ತ ನನ್ನ ನಿನ್ನ ಮನಸ್ಸು ಹ್ಮ್ ಹ್ಮ್ ಹ್ಮ್
ನಿಮಗ್ ಕಾಮನಿ ಆಗೈತಿ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪರ ಆಗಬೇಕಲ್ಲ.
ಕನ್ಯಪರ್ಮ ಆಗ್ಬೇಕೀಗ.
ಅದನ್ನ ನೀ ತಿಳ್ಕೊಂಡು ಮಾತಾಡಿದ್ರೆ ಅರ್ಥ ಇರಂಗಿಲ್ಲ ಅತ್ತ ನನ್ನ
ಕಿಸ್ಬಾ ಎಲ್ರಿ
ಅಲ್ಲ ಈಗ ಹೆಂಗ ನೀ ಬಿಡಿಸ್ಕೊಡ್ತೇನೆ, ನಾವು ಬಿಡಿಸ್ಕೊಡ್ತಾನೋ ನನ್ನ ಎಮ್ಮಿ ಯಾವ ಬಿಡಿಸ್ಕೊಡ್ತೇನೆ ಅವ್ನ ಮದುವೆ ಅಕ್ಕಿ ನೋಡ್ ನಾ.
ಭಾವನೆ. ಈಗ
ಲಾಸ್ಟ್ ಮೂಮೆಂಟ್
ಕೇಳಿದ್ದು ನೀ ನನಗ,
ನಿಮ್ಮವನು ಹಿಂಗದಳನ್ರಿ.
ಅವ್ರವ್ ಹೋಗ್ಯಾಡ್ರಿ ಹೋಗ್ಯಾಡ್ರಿ. ನೀ ಕೇಳಿದ್ದು ನನಗ, ಬಿಡಿಸಿ ಕೊಡ್ತನಂತ ಹೇಳಿದ್ದು
ಕೆಟ್ಟ ಕಿಸ್ಬಾ ಎಲ್ರಿ.
ನಿಮ್ಮಪ್ಪಗರ ನಿಮ್ಮಪ್ಪಗರ
ನಾ ನಿನಗ. ಹಾ, ಮತ್ತ ನನ್ನ ಮ್ಯಾ ಭರವಸೆ ಇತ್ತು.
ನಮಗಂತೂ ನಾಚಿಕಿಲ್ಲ, ನಿಮಗ.
ಮೂರ್ ಗಂಟೆ ಹಾಕಿ ನೀ ಎಮ್ಮಿನೂ ಬಿಡಿಸಿ ಕೊಡ್ತೀನಿ, ನಿನ್ನ ಮುತ್ತೈದೆ ಭಾಗ್ಯನೂ ಕೊಡ್ತೀನಿ.
ಹೆಂಗಂತೀಯ?
ಮತ್ ನನ್ನ ಮ್ಯಾಗ ಭರವಸೆ ಇರ್ಲಿಕ್ಕಂದ್ರ ನಾವು ಹೋಗಬಹುದು, ನಾವೇನು ಇಲ್ಲ ಅಂದಿಲ್ಲ.
ಏ ಇರ್ಲಿ ಇರ್ಲಿ, ಎದ್ದಟ್ರಾಗ ಅವನು ನೀನವಾಗತ್ತೈತಿವ್ ಮಾರಯ್ಯ, ಆದ್ಮೇಲೆ ಕೆಲ್ಸ ಇಲ್ಲ.
ಹಾ, ಯಾಕಂದ್ರೆ ಜಗತ್ನಾಗ ನಿಮಗ್ ಹುಟ್ಟು ಆಧಾರ್ ಕಾರ್ಡ ಎಲ್ಲ ನಿಮ್ಗ ಕೊಟ್ಟಾರ, ಬಸ್ ಫ್ರೀನು ನಿಮ್ಗ ಕೊಟ್ಟಾರ, ರೊಕ್ಕನೂ ನಿಮ್ಗ ಕೊಟ್ಟಾರ, ರೇಷನ್ ಕಾರ್ಡು ನಿಮ್ಗ ಕೊಟ್ಟಾರ.
ರೇಷನ್ ಕಾರ್ಡ್ ಐತಿ,
ನಮ್ಮಂತೇಳಿ ಏನೈತಿ, ನಮಗ್ ಕಿತ್ಕೋತಾರ ನಿಮಗ್ ಕೊಡ್ತಾರ, ನಮಗ್ ಕಿತ್ಕೋತಾರ ನಿಮಗ್ ಕೊಡ್ತಾರ. ಅದ್ ನಿಮಗ್ ಒಂದರ ಕೊಟ್ರಿ ನಮಗ?
ನಾಲ್ಕು ಆತಂದ್ರ ನಾಲ್ಕು ಗಂಟೆ ಆತಂದ್ರ ಕಿತ್ ಕೈಯಾಗ ಕೊಡ್ತೀನಿ.
ಅಲ್ಲ ಅಲ್ಲ, ನಿಮಗ್ ಒಂದರ ನಮಗ್ ಕೊಟ್ರಿ.
ಏ ಕೊಡಂಗಿಲ್ಲ ಹಂಗಿಲ್ಲ.
ಮತ್ ಏನಿದ್ರು ನಮ್ಮವ ಕಿತ್ಕೊಳ್ಳೋದು ನಿಮ್ಗ ಕೊಡುದು. ಗೌರ್ಮೆಂಟ್ ನಿಮ್ ಕಡೆ ಆಗಿಂದ ನಮ್ದೇನು ಆಟ ನಿಂತೈತಿ. ಆದ್ರೂ ಸೇಫ್ಟಿ ಒಳಗ ಒಂದ್ ಸ್ವಲ್ಪ ಇಟ್ಕೊಂಡಿರ್ತೇವಿ.
ಮೇಡಮ್
ದಿಮಾಕ್ ಅನ್ನೋದು ಒಂದ್ ಐತಿ. ನೀನು ಎಮ್ಮೆ ಜವಾಬ್ದಾರಿ ನನಗ ಬಿಡ, ತಂದ ಹಾಕ್ತೇನೆ ನಿನ್ನ ಮನೆಗೆ ಎಮ್ಮೆ ಅಂದಂಗ.
ಮೇಡಮ್ ಮೇಡಮ್
ಹಾ
ಇಟ್ಟು ದಿನ ಹೂ ಮಾರು ಬಿಟ್ಟು ಕಿಸಿಂದ ಎಮ್ಮೆ ಕಾಯೋ ಕೆಲಸ ಯಾವಾಗ ಕಲ್ಕೊಂಡಿ?
ಏನ್ ಮಾಡ್ದೋ ಮರೆ, ನಮ್ಮಪ್ಪ ಬಡ್ಡಿ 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 ಅಂತ ಬಡ್ಡಿ ಸಾಲದಾಗ ಹೊಟ್ಟು ನಿಂತವ, ಅದೊಂದ ಎಮ್ಮೆ ಕೊಟ್ಟು ಕಳ್ಸ್ಯಾರ. ಅದನ್ನಂತ ತಂದು ಮನ್ಯಾಗ ಇಟ್ಟನ, ನಾ ಅದನ್ನ ಕಾಯಕ ತಿರ್ಗಾಡ್ತೀನಿ ನೋಡು.
ಅದನ್ನೇ ಕಾಯಕತ್ತಿ ಅಂದಂಗ ನಿಮ್ಮ ಅಪ್ಪನ ಕಂತಿ ಶಾಂತಿ ಮುಗ್ದ ತಂದಂಗ.
ಹಾ. ಏ ಹಂಗ್ಯಂಗ ಮುಗದಂಗ ನಾಕ ಹೋಗ್ಬೇಡ ನೀನು.
ಹ್ಮ್, ಮತ್ತೇನ?
ಅಲ್ಲ, ಬಡ್ಡ್ಯಾಗ ಒಂದ್ ಎಮ್ಮೆ ಬಂದ್ ಫ್ರೀ ಬಂದೈತಿ ಅಂದ್ರೆ ಬಿಟ್ವೇನ?
ಅಲ್ಲ,
ಬಿಟ್ಟ ಹಾಲ್ ಹಿಂಡುದ ಮಾರೋದ ಅಷ್ಟ ಕೆಲಸ.
ಬಾಳಿಕಾಯಿ ನೋಡ್ರೇನ?
ಹೂವಿನಂಗ ಹೂವಿನ ಬುಟ್ಟಿ ಮಾರ್ಕೋತ ನೀ ಹೋಗಾಕಿ ಇವತ್ತು ಎಮ್ಮೆ ಕಾಯಕ್ ಹಚ್ಚಾನ ನಿಮ್ಮ ಅಪ್ಪ ಅಂದ್ರ ಇದು ನಿನ್ನ ಕತಿ ದಂಡಿಗೆ ಬಂದಂಗ.
ಏನ್ ಬಾಳೆಕಾಯಿ ಇದ್ರು ನಿನಗ ತಿನ್ನಿಸ್ತಾನ ಒಂದ್ ಗೊತ್ತೈತ್ಲ. ಹೆಂಗಂತೀಯ?
ನಿಮಗ್ ಕಾಮನಿ ಆಗೈತೇನ್ರಿ?
ಕಾಮನೆ ಅಲ್ರಿ, ಹಳದಿ ರೋಗ ಬಂದತ್ರಿ
ಯಾ ನೀನು ಅನ್ನಕ್ ಹೋಗ್ಬೇಡ, ಅವನ್ಗತಿ ಮತ್ತೆ ಹೇಳ್ತಾನ.
ನಿಮ್ಮನ್ ನೋಡಿ.
ನಿಮ್ ಚರಮ್ ದಿಪ್ಪ ಐತೇನ್ರಿ?
ಯಾರಿಗ್ರಿ
ನಿಮ್ ಚರಮ್ ದಿಪ್ಪ ಐತೇನ್ರಿ?
ಏಳೋ ಪದ್ರ.